ಇವಾಗ ನಾನು ದುಡಿತಿದ್ದೆ ಗುರು. ಮತ್ತೊಂದು ವೀಡಿಯೋಗೆ ಸೊ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಿ. ಆಫ್ಟರ್ 4 ಮಂತ್ಸ್ ಅನ್ಕೊತೀನಿ ಗುರು. ನಾನು ಮಾಡಿಲ್ಲ ವೀಡಿಯೋಸು, ಭಾಳ ದಿನ ಆಯಿತು. ಯಾಕಂದರೆ ನಮ್ಮ ಮನೇದೊಂದು ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ, ಸೊ ಕಾಲ್ ನಾನು ವೀಡಿಯೋಸ್ ಮಾಡ್ತಿಲ್ಲ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೆ, ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದರೆ ಮಾಡ್ತೀನಂತ ಹೇಳಿದ್ದೆ. ಬಟ್ ಇವಾಗ ಎದಕ್ಕೆ ಮಾಡ್ತಿದ್ದೀನಿ ಅಂದರೆ, DL ಗುರು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ನಂದು. ಸೊ ಕಾರ್ಡ್ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಟೂ ವೀಲರ್ ಅಂತ ಬರುತ್ತೆ ನಮಗೆ, ಕಾರಿಂದ ಮಾಡಿಸ್ಬೇಕಲ್ಲ. ಸೊ ಅದಕ್ಕೆ ಕಾರ್ ಬೇಕು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಂದ್ರೆ. ಸೊ ಅದಕ್ಕೆ ನಮ್ಮದೇ ಒಂದು ಕಾರ್ ಇದೆ ಅಲ್ಲ, ಇಂಡಿಕಾ. ಆ ಕಾರ್ನ ಕ್ಲಚ್ ಪ್ಲೇಟ್ ಹೋಗೈತೆ ಮತ್ತು ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ. ಬಟ್ ಅದಕ್ಕೆ ನಾನಿವಾಗ ಕಾರ್ನ ರೆಡಿ ಮಾಡಿಸ್ಬೇಕು. ಅದೊಂದೇ ಗುರು ಪಾಯಿಂಟ್ ಇರೋದು. ಯಾಕಂದರೆ ನಾವಪ್ಪ ಹೇಳಿ ಹೇಳಿ ಸಾಕಾಯಿತು, ನಾವಪ್ಪ ಮುಂದಿನ ತಿಂಗಳು ಮಾಡ್ಸೋಣ ನಾವಪ್ಪ. ಸೊ ಅದಕ್ಕೆ ಇವಾಗ ನನ್ನ ದುಡ್ಡಲ್ಲಿ ನಾನು ಮಾಡಿಸ್ತಿರೋದು. ಯಾಕಂದರೆ ಇವಾಗ ನಾನು ದುಡಿತಿದ್ದೆ ಗುರು, ಪ್ರೌಡಾಗಿ ಹೇಳ್ಕೊಂತೀನಿ. ಯಾಕಂದರೆ ಮನ್ಯಾಗ ನಾನು 1 ರೂಪಾಯಿ ಖರ್ಚಿಗೆ ದುಡ್ಡು ಕೇಳಲ್ಲ, ಏನೇನಿಲ್ಲ, ನಾನು ಕೇಳೋಕ್ಕೂ ಹೋಗಲ್ಲ. ಕೇಳ್ತೀನಿ ಯಾವಾಗಂದರೆ ದುಡ್ಡು ಕಡಿಮೆ ಇದ್ದಾಗ ಮಾತ್ರ ಕೇಳ್ತೀನಿ. ಆದರೂ ಕೊಡಲ್ಲ ಗುರು ನಮ್ಮ ಮನೆಯಲ್ಲಿ. ಯಾಕಂದರೆ ನೀನು ದುಡಿತಿದ್ದಪ್ಪ, ನಿಂದ ದುಡ್ಡು ಇರ್ತೈತೆ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಜಿಬಕ್ತನ ಮಾಡ್ತಾರೆ. ಬಟ್ ಆದರೂ ಕೇಳೋಕೆ ಹೋಗಲ್ಲ ನಾನು. ಸೊ ಅದಕ್ಕೆ ಭಾಳ ದಿನ ಆಯ್ತು ಗುರು, ಇಂಡಿಕಾ ಮೂಲೆಯಲ್ಲಿ ಒಸ್ಬಿಟ್ಟಾರೆ, ಎಲ್ಲೋ ನಿಂತೈತೆ ಕಾರದು. ಸೊ ಗ್ಯಾರೇಜ್ ಹತ್ರ, ಗ್ಯಾರೇಜ್ ಅವರು ಮೆಕ್ಯಾನಿಕ್ ಹತ್ರ ಮಾತಾಡಿದ್ದೀನಿ. ಸೊ ನಾಳೆ ಎಳ್ಕೊಂಡು ಹೋಗೋದೆ ಅದನ್ನು. ಯಾಕಂದರೆ ನನಗೂ ಇರುವ ಗುರು DL ಮಾಡಿಸ್ಬೇಕು. ಅಂದರೆ ವಯಸ್ಸಾಯಿತು, DL ಇಲ್ಲಾಂದರೆ ಸುಮ್ಮನೆ ಕಾಟಗಳು. ಪೊಲೀಸರಿಗೆ 500 1000 1000 ಕೊಟ್ಕೊಂತಿರೋ ಬದಲು DL ಮಾಡಿಸಿದ್ರೆ ನಮಗೆ ದುಡ್ಡು ಸೇವ್ ಆಗುತ್ತೆ. ಅದೇ ಒಂದು ನಾಲ್ಕೈದು ಸಲ ಇಟ್ಕೊಂಡ್ರೆ ಅಲ್ಲೇ 2-3 ಸಾವಿರ ಹೋಯ್ತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಲ್ಲ, DL ಮಾಡಿಸ್ಬಿಟ್ರೆ ನಮಗೆ ಕಿರಿಕಿರಿನೇ ಇರಲ್ಲ. ಯಾಕಂದರೆ ನಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದೇ ಇರುತ್ತೆ. ಸೊ ಅದಕ್ಕೆ DL ಮಾಡ್ಸೋಕ್ಕೆ ಇವಾಗ ಕಾರ್ನ ರೆಡಿ ಮಾಡಿಸ್ಬೇಕು. ಭಾಳ ಕಷ್ಟದಾಗಿದ್ದೀನಿ ಗುರು. ಇರಲಿ, ಪರವಾಗಿಲ್ಲ, ಮಾಡಿಸ್ಲೇಬೇಕು. ಯಾಕಂದರೆ ಈವೆನ್ ನಾವೇನೋ ಮಾಡ್ತೀವಿ, ಅದು ಯಾರಿಗೋಸ್ಕರ? ನಮಗೋಸ್ಕರ ಮಾಡ್ತೀವಿ. ಇವಾಗ ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಮಾಡ್ತಿದ್ದಾರೆ. ಇವಾಗ ನಮಗೋಸ್ಕರ ನಾವೇನಾದರೂ ಮಾಡಲೇಬೇಕಲ್ಲ ಅಂಥೇಳಿ ಇವಾಗ ಕಾರ್ ನಿಂತಿದೆ. ಕಾರ್ ನಿಂತಿರೋಗೋಸ್ಕರ ಸುಮ್ಮನೆ ಅದು ನಿಂದ್ರಿಸೋ ಬದಲು ರೆಡಿ ಮಾಡಿಸಿ ನಾನಾದರೂ ಹೊಡಿಲಲ್ಲ ಅನ್ನೋ ನನಗೆ ಒಂದಿದು. ಅದಕ್ಕೆ ನಾನು ಮಾಡಿಸ್ತಿರೋದು. ನಾವಪ್ಪ ಇದಕ್ಕೆ ಮಾಡಿಸ್ಕೊಡ್ತಿಲ್ಲ ಅಂದರೆ ಈ ನನ್ನ ಮಕ್ಳಿಗೆ ಕಾರ್ ರೆಡಿ ಮಾಡಿಸ್ಕೊಟ್ಬಿಟ್ರೆ DL ಇಲ್ಲ, ಯಾರಿಗೂ ಹೋಗಿ ಇಟ್ಬಿಟ್ರೆ ನಾನೇನು ಮಾಡಲಿ ಅಂತೇಳಿ ನಾವಪ್ಪಂದು ಐಡಿಯಾ. ಸೊ ಅದಕ್ಕೆ ನಾವಪ್ಪ ಮಾಡಿಸ್ಕೊಡ್ತಿಲ್ಲ. ಇವಾಗ ನಾನು ಮಾಡಿಸ್ತೀನಿ, ನಾಳೆ ಬಿಡ್ತೀನಲ್ಲ. ಈವನ್ ಇವಾಗ ನಾವು ದುಡಿತಿದ್ವಿ ಅಂದಮೇಲೆ ಪ್ರೌಡಾಗಿ ಏಯ್ ನಾನು ಮಾಡಿಸ್ತೀನಿ ಬಿಡಪ್ಪ ಅಂಥೇಳಿ ಹೇಳಿ ಮಾಡಿಸ್ಬೋದು ತಾನೇ. ಅದಕ್ಕೆ ನಾನು ಮಾಡಿಸ್ತಿರೋದು. ಸೊ ಇನ್ನೊಂದು ಕಾರಣ ಏನಂದರೆ ವೀಡಿಯೋಸ್ ಭಾಳ ಲೇಟ್ ಆಯಿತು. ಯಾಕಂದರೆ ಮನೆ ಕನ್ಸ್ಟ್ರಕ್ಷನ್ ನಡೀತಿತ್ತು, ಟೈಮ್ ಸಿಗ್ತಿಲ್ಲ. ಆ ಕಡೆ ನಮಗೂ ದುಡಿಯೋ ಕೆಲಸಗಳಿದಾವೆ ಗುರು, ನಾವು ದುಡಿತಿದ್ವಿ. ಇವಾಗ ವಯಸ್ಸಾಗಿ ಬಂತಲ್ಲ ನೋಡ್ರಿ, ಗಡ್ಡ ಮೀಸೆ ಎಲ್ಲ ಬಂತು, ದುಡಿಬೇಕು, ಮನ್ಯಾಗ ಅಲ್ಪ ಸ್ವಲ್ಪ ಕೊಡಬೇಕು, ನಾವು ಅಲ್ಪ ಸ್ವಲ್ಪ ಇಟ್ಕೋಬೇಕು, ಇವಾಗ ಅದೇ ಇರೋದು. ಸೊ ಅದಕ್ಕೆ ಮಾಡ್ತೀನಿ ಗುರು, ಯೂಟ್ಯೂಬ್ ನಾನು ಬಿಡಲ್ಲ. ಇವೇನು ನಮ್ಮದೊಂದು ಟ್ಯಾಗ್ ಇದೆ, Rocky Vital Foundation, VP Foundation ಅಂತ. ಸೊ ಆ ಟ್ಯಾಗ್ ಹೆಸರು ನಾನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಕಾಲ್ಡ್ ಏನೇ ಆಗಲಿ ಗುರು, ಅದೆಂಥ ಕಷ್ಟ ಇದ್ದರೂ ನಾನು ಯೂಟ್ಯೂಬ್ ಬಿಡಲ್ಲ. ನೀವೆಲ್ಲ ಅಂದ್ಕೊಂಡಿರ್ಬೋದು ಈ ನನ್ನ ಮಗ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಕೊಂಡು ಮಾಡ್ಕೊಂಡು ಬಿಟ್ಟ ಅಂಥೇಳಿ ನೀವು ಅನ್ಕೋಬೋದು. ನಿಜ ಹೇಳ್ತಾ ಇದ್ದೀನಿ, ನಾನು ಯೂಟ್ಯೂಬಿಂದ ಒಂದು ರೂಪಾಯಿನೂ ದುಡ್ದಿಲ್ಲ. ಯಾಕಂದರೆ ನಾನು ಹೇಳ್ಕೊಳಲ್ಲ ಗುರು, ದುಡ್ದಿಲ್ಲ, ನಾನು ನಿಜವಾಗ್ಲೂ ದುಡ್ದಿಲ್ಲ. ನಾನು ಎಷ್ಟೋ ಇನ್ವೆಸ್ಟ್ ಮಾಡಿಬಿಟ್ಟೀನಿ ಯೂಟ್ಯೂಬಿಗೆ, ಬಟ್ ನಾನು ಅದ್ರಾಗ ಒಂದು ರೂಪಾಯಿನೂ ತಗೊಂಡಿಲ್ಲ, ಒಂದು ರೂಪಾಯಿ ತಿಂದಿಲ್ಲ. ಯಾಕಂದರೆ ನನಗೆ ದುಡ್ಡು ಮಾಡೋದು ತುಂಬ ಸುಲಭ, ಆದರೆ ಜನ ಸಂಪಾದಿಸಿ ನೋಡೋದು ಅದು ನನಗೆ ಭಾಳ ಕಷ್ಟ ಅದು. ಸೊ ಕಾರಣ ಅದಕ್ಕೆ ದುಡ್ಡು ಎಷ್ಟಿಗೆ ಖರ್ಚಾಗಲಿ ಗುರು, ಇವತ್ತಿಲ್ಲ ನಾಳೆ ದುಡ್ಡು ಮಾಡೇ ಮಾಡ್ತೀವಿ, ಹೌದಾ? ಸೊ ಅದಕ್ಕೆ ಜನ ಸಂಪಾದಿಸೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬು. ಇವೆಲ್ಲ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಇನ್ಸ್ಟಾಗ್ರಾಮಲ್ಲಿ ವೆರಿಫೈಡ್ ಅಕೌಂಟ್ ಆಗಿದೆ. ಮತ್ತು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ನನ್ನ ನೇಮ್ ಇದ್ದೇ ಇದೆ ಗುರು. ಯಾಕಂದರೆ ಫೋಟೋನೇ ತೋರಿಸುತ್ತಲ್ಲ ನಿಮಗೆ, ನಾಲ್ಕು ನಾಲ್ಕು ಫೋಟೋ ತೋರಿಸುತ್ತೆ. ನಾನು ಏನು ಥಿಂಕ್ ಮಾಡ್ತೀನಿ ಅಂದರೆ, ಈವೇನು ನಾನು ಕೆಲಸ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಓಡ್ತಿದ್ದೆಲ್ಲ, ಅಷ್ಟು ಸಾಕು ಅನ್ಕೊಂತೀನಿ ನಾನು. ನಿಜ ಗುರು. ಇವಾಗ ನೋಡ್ರಿ, ಚಿತ್ರದುರ್ಗದಾಗ ಇವೆಂಟ್ ಇತ್ತು, ಹೇಳ್ಬಾರ್ದು, ಆಗಿದೆ, ಚೆನ್ನಾಗಾಗಿದೆ, ಬಟ್ ಇರಲಿ ಪರವಾಗಿಲ್ಲ. ನೆಕ್ಸ್ಟ್ ಅವಾರ್ಡ್ ಫಂಕ್ಷನ್ ಇದ್ದರೂ ನಾನು ಹೋಗಲಿಲ್ಲ. ಇದೇ ಇವಾಗ ಹೋಯ್ತು ಗುರು, ಹೋಗಲಿಲ್ಲ, ಮರೆತು ಬಿಟ್ಟೀನಿ ಡೇಟು. ಆ್ಯಕ್ಚುಲಿ ಡಿಸೆಂಬರ್ ಆಗಿತ್ತೇನೋ ಅನ್ಕೊತೀನಿ. ಡಿಸೆಂಬರ್ ಆಗಿರ್ಬೋದೇನೋ, ನಾನು ಮರೆತು ಬಿಟ್ಟೀನಿ, ನೆನಪಿಲ್ಲ. ಇತ್ತು, ಹೋಗ್ಬೇಕಾಗಿತ್ತು, ಹೋಗಲಿಲ್ಲ. ಒಂದು ನನಗೆ 3-4 ಬಂದಿದೆ ಗುರು, ಪಕ್ಕ 3-4 ಅಂತ ಅವಾರ್ಡ್ ಫಂಕ್ಷನ್ಸ್ ಬಂದಿದೆ. ಆದರೆ ಇನ್ನೊಂದು ನಾನು ಬೇರೆ ಕಡೆ ಕಾಲಿಟ್ಟಿಲ್ಲ ಇಂಟರ್ವ್ಯೂಸ್ ಅದು ಇದಕ್ಕೆ. ನಮಗೆ ಭಾಳ ಅವಕಾಶಗಳು ಬಂದು, ಯಾಕಂದರೆ ಆ ಬೈಕ್ ಇತ್ತಂದರೆ ನಾನು ಮಾಡ್ತಿದ್ದೆ ಗುರು. ಆ ಬೈಕಿಗೋಸ್ಕರನೇ ಎಲ್ಲ ನನಗಿದ್ದಿದ್ದು ಇಂಟರ್ವ್ಯೂಸು ಎಲ್ಲ ಇದು. ಇಲ್ಲಾಂದರೆ ನಾನು ರಾಕಿ ಬೈಕ್ ಇತ್ತಲ್ಲ, ಆ ಬೈಕ್ ಕೊಡಲಿಲ್ಲ ಅಂದರೆ ನಾನು ಮಾಡ್ಬೋದಾಗಿತ್ತು. ಸುಮ್ಮನೆ ಬೇಡ ಅಂತೇಳಿ ಸುಮ್ಮನಾದೆ, ಸೈಲೆಂಟ್ ಆದೆ. ಇವಾಗ ಮನೆಗಳ ಕೆಲಸ ನೋಡ್ಕೋಬೇಕು, ನಮ್ಮ ದುಡಿಮೆಗಳು ನಾವು ನೋಡ್ಕೋಬೇಕು, ಏನಾದರೂ ಮಾಡ್ಬೇಕಲ್ಲ ಗುರು, ಏನಾದರೂ ಸಾಧನೆ ಮಾಡಲೇಬೇಕು. ಸುಮ್ಮನೆ ಮನ್ಯಾಗ ಕುಂತ್ರೆ ಏನು ಉಪಯೋಗಕ್ಕಿಲ್ಲ. ಸೊ ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ಗಳಿವೆ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು. ಕಷ್ಟಗಳಿವೆ, ಕಷ್ಟಗಳನ್ನ ಎಲ್ಲ ಮಾಡಬೇಕು ಗುರು. ಯಾರಿಗಿಲ್ಲ ಹೇಳಿ ಕಷ್ಟ? ಎಂತೆಂಥ ಕೋಟ್ಯಾನ್ಗಟ್ಟಲೆ ಇರೋ ಮನುಷ್ಯರಿಗೆಲ್ಲ ಕಷ್ಟ ಇದೆ. ಅವ್ರಿಗೆ ಹೇಳ್ಕೊಳಲ್ಲ, ಯಾಕಂದರೆ ಅವ್ರಿಗೆ ನೆಮ್ಮದಿಯಿಂದ ನಿದ್ದೆ ಇರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಈವನ್ ನಾವು ಈಗ ಮನೆ ಕನ್ಸ್ಟ್ರಕ್ಷನ್ ಮಾಡಿದಾಗ ನಿಜವಾಗ್ಲೂ ನಾನು ನೀವು ನಂಬ್ತಿರೋ ಗೊತ್ತಿಲ್ಲ, OnePlus bird, Oppo bird mic ತರಿಸಿದ್ದೆ ಗುರು, 3600 ರೂಪಾಯಿ ಕೊಟ್ಟು. ಆ ಮೈಕ್ ಎಲ್ಲ ಕಳ್ಳತನ ಮಾಡಿಬಿಟ್ಟಾರೆ ಮಕ್ಕಳು ಕನ್ಸ್ಟ್ರಕ್ಷನ್ ನಡೆಯೋಕರೆ. ಇವು ಕೂಲಿಯವ್ರು ಬರ್ತಾರಲ್ಲ, ಅವ್ರು ಎತ್ಕೊಂಡು ಹೋಗ್ಬಿಟ್ಟವ್ರೆ ನಾನು ಇರ್ಲಾರ್ದಾಗ. ಸೊ ಏನು ಮಾಡ್ತೀರಿ ಅವರು, ಟೋಟಲ್ ಒಂದು 20,000 ಲಾಸ್ ಆಗಿದೆ ನನ್ನದು. ಇಲ್ಲಿ ಸಾಮಾನು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಲಾಸ್ಟ್ ಖಾಲಿ ಖಾಲಿ ಬಾಕ್ಸ್ ಅವೆಲ್ಲ ಇಟ್ಟು ಹೋಗಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಬಿಟ್ಟಿರೋದಂದರೆ ಇದೇ ನಂದು ಸೆಲ್ಫಿ ಸ್ಟ್ಯಾಂಡ್. ಟ್ರೈಪಾಡ್ ಬಿಟ್ಟರೆ ಇನ್ನು ಏನೇನು ಬಿಟ್ಟಿಲ್ಲ ಮಕ್ಕಳು. ಚಾರ್ಜರ್ ಒಂದು ಬಿಟ್ಟಿದ್ದಾರೆ, ಉಳ್ಕಿದ್ದೆಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಸೊ ಆದರೂ ನಾನು ತಲೆಗೆ ಹಾಕೊಳ್ಳಿಲ್ಲ, ಯಾಕಂದರೆ ಇವಾಗ ಅವನು ತಪ್ಪು ಮಾಡಿದ್ದಾನೆ, ಅವನಾಗೆ ಬಂದು ಕ್ಷಮೆ ಕೇಳಿದರೆ ಓಕೆ. ನಾನು ಆದರೂ ಅವ್ನು ಕೇರ್ ಮಾಡೋಕ್ಕಾಗಲಿಲ್ಲ ಗುರು. ಯಾಕಂದರೆ ಹೋಗ್ಲಿ ಬಿಡು, ಇವಾಗ ನಂದು ತಪ್ಪು. ಯಾಕಂದರೆ ನಾನು ಆ್ಯಕ್ಚುಲಿ ಕೀ ಹಾಕಬೇಕಾಗಿತ್ತು ಮೇಲೆ ಫಸ್ಟ್ ಫ್ಲೋರ್. ಇವಾಗ ನಾನು ರೆಡಿ ಆಗಿದೆ ಎಲ್ಲ, ಫಸ್ಟ್ ಫ್ಲೋರ್ ಎಲ್ಲ ರೆಡಿ ಆಗಿದೆ. ಬಟ್ ಇವಾಗ ನಾನು ಇದೇ ಮನೇಲಿ ಮಲ್ಕೊಂಡಿರೋದು, ಫಸ್ಟ್ ಫ್ಲೋರಲ್ಲೇ ಮಲ್ಕೊಂಡಿರೋದು, ಸೆಕೆಂಡ್ ಫ್ಲೋರ್ ರೆಡಿ ಆಗ್ತಿದೆ, ಇನ್ನೊಂದು ಆಗುತ್ತೆ, ಒಂದು ಮಂತ್ ಆಗುತ್ತೆ. ಬಟ್ ನಾನು ತೋರಿಸ್ತೀನಿ ಗುರು, ಎಲ್ಲ ತೋರಿಸ್ತೀನಿ, ಹೋಮ್ ಟೂರ್ ಮಾಡ್ತೀನಿ, ಒಂದು ವೀಡಿಯೋ ಮಾಡ್ತೀನಿ, ಅವಾಗೆಲ್ಲ ಬರುತ್ತೆ ನಿಮಗೆ. ಇಲ್ಲ ಅಲ್ಲಿವರೆಗೆ ಯಾವ ಬರಲ್ಲ. ಹೋಮ್ ಟೂರ್ ವೀಡಿಯೋ ನಾನು ಪಕ್ಕ ಮಾಡೇ ಮಾಡ್ತೀನಿ. ಯಾಕಂದರೆ ಇವಾಗ ತೋರಿಸ್ಬಿಟ್ರೆ ಚೆನ್ನಾಗಿರಲ್ಲ. ಯಾಕಂದರೆ ಇನ್ನು ರೆಡಿ, ಇನ್ನು ಬಾಕಿ ಇದೆ, ಪೆಂಡಿಂಗ್ ಇದೆ ವರ್ಕ್ಸ್ ಎಲ್ಲ.
ವರ್ಕ್ ಎಲ್ಲ ಮುಗಿಲಿ, ನಾನು ಅವಾಗ ಬೇಕಾದರೆ ವೀಡಿಯೋ ಮಾಡಿ ತೋರಿಸ್ತೀನಿ. ಟೋಟಲ್ ಕಾಸ್ಟ್ ಎಲ್ಲ ಹೇಳ್ತೀನಿ, ಏನೇನು ಖರ್ಚಾಯ್ತು ಏನೇನಿಲ್ಲ. ಹಿಂದೆ ನೋಡ್ತಿದ್ದೀರಲ್ಲ ಟೈಲ್ಸ್ ರೀ, ಇದು ಎಲ್ಲ tiles A to Z tiles ಹಾಕೈತಿ, ಎಲ್ಲ ಐತಿ. ನಾನು ತೋರಿಸ್ತೀನಿ, ನಿಮಗೆಲ್ಲ ತೋರಿಸ್ತೀನಿ. ಆದಷ್ಟು ಬೇಗ ಬರ್ತೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಟಾಟಾ, ಬಾಯ್. ಇನ್ನೊಂದು ಬರಲ್ಲ ಅಂತೇಳಿ ಅನ್ಕೋಬೇಡಿ ನೀವೆಲ್ಲ, ಬಂದೇ ಬರ್ತೀನಿ. ಯಾಕಂದರೆ ಮಾಡೋ ಇನ್ನೂ ಭಾಳ ಇದೆ ನಾನು. So called Rocky Vitals name ನಾನು ಯಾವತ್ತೂ ಹಾಳು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಆ ನೇಮಿಂದ ನನಗೊಂದು ಗೌರವ ಇದೆ ಗುರು. ಯಾಕಂದರೆ ನಾನು ಎಲ್ಲಾದರೂ ಹೋದ್ರೂ ಕಂಡುಹಿಡಿತಾರೆ. ಸೊ ಅದಕ್ಕೆ ನಾನು ಹಾಳು ಮಾಡ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಬರ್ತೀನಿ, ಬಂದೇ ಬರ್ತೀನಿ, ಇದು ಮಾತ್ರ ತಲೆಗೆ ಹಾಕೊಳ್ಳಿ. ಸೊ ನಿಮ್ಮೆಲ್ಲ ಪ್ರೀತಿ ಇರ್ಬೇಕು ಗುರು. ಪ್ರೀತಿ ಇದ್ದರೆ 100% ನಾನು ಏನಾದರೂ ಮಾಡ್ತಿದ್ದೆ, ನಾನು ಇಷ್ಟಲ್ಲೇ ಮಾಡ್ತಿದ್ದೆ. ಸೊ ಇವಾಗ 6 to 7 month ಆಯ್ತು ನಾನು ವೀಡಿಯೋಸ್ ಬಿಟ್ಟು. ಯಾಕಂದರೆ ನಾನು R15 ಮಾರಿಸಿದೆ, ರಾಕಿನೂ ಮಾರಿಬಿಟ್ವಿ. ಸೊ ನನಗೆ ಮೋಟೋ ವ್ಲಾಗ್ ಮಾಡೋಕ್ಕೆ ಚಾನ್ಸ್ ಇರಲ್ಲ ಸುಮ್ಮನೆ. ಅದಕ್ಕೆ ಸ್ವಲ್ಪ ನನ್ನೊಂದು ಫ್ರ್ಯಾಕ್ಚರ್ ಇದೆ, ಸೊ ಶೋಲ್ಡರ್ ಫ್ರ್ಯಾಕ್ಚರ್ ಇದೆ, ಮತ್ತು ಬ್ಯಾಕ್ ಸೈಡ್ ರೈಟ್ ಲೆಗ್. ಯಾಕಂದರೆ ನಾನು ರಾಕಿಯಿಂದ ಬಿದ್ದಿದ್ದೆ ಒಂದು ಸಲ ಸಂಡೂರಿಂದ ಬರ್ಬೇಕಾದ್ರೆ. ನಮ್ಮ ಅಳಿಯನ ಬರ್ತಡೆ, ನಮ್ಮ ಅಕ್ಕನ ಮಗನ ಬರ್ಡೇಯಿಂದ ಬರ್ತಿದ್ದೆ, ಮಳೆಗಾಲ ಅದು, ಅವಾಗ ಬಿದ್ದಿದ್ದೆ. ಅದು ನೋಡಿದ್ರೆ ಇವಾಗ ಇನ್ನವರಿಗಾದರೂ ನೋವು ತಗೋರಿ. ನಾನು ಸರಿಯಾಗಿ ನಿದ್ದೆ ಮಾಡಲ್ಲ, ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ ನನಗೆ. ಫಸ್ಟ್ ಆಫ್ ಆಲ್ ಡೈಲಿ ಮಕ್ಕೊಂಡ್ರೆ ಒಂದು ಮ್ಯಾಕ್ಸಿಮಮ್ 3 ಅವರ್ಸ್ ಅನ್ಕೊತೀನಿ ನಾನು. ಇಲ್ಲ ನಾನು ನಿದ್ದೆನೇ ಬರಲ್ಲ. ಯಾಕಂದರೆ ಉಳ್ಳಾಡ್ತೀನಿ, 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 ಎಷ್ಟು ಉಳ್ಳಾಡಿದ್ರು ನಿದ್ದೆ ಬರಲ್ಲ. ಸೊ ಆ ಥರ ಆಗುತ್ತೆ. It's okay. So ಆದಷ್ಟು ಬೇಗ ಬರ್ತೀನಿ, ಮುಂದಿನ ವೀಡಿಯೋನ ಸಿಗೋಣ. Love you all, tata, bye.